ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ EVSಗೆ ಸಂಬಂಧಪಟ್ಟಂತೆ ಏನು ಮಾಡ್ತಾ ಇದ್ದೀವಪ್ಪ ಅಂದರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ಡಿಸ್ಕಷನ್ ಮಾಡ್ತಾ ಬರ್ತಾ ಇದ್ವಿ. ನಾವು ಇಲ್ಲಿಯವರೆಗೆ 2024ರಿಂದ ಹಿಡ್ಕೊಂಡು 2021ರವರೆಗೆ ಟೋಟಲ್ ಎಷ್ಟಪ್ಪ ಅಂದರೆ 4 ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೀವಿ. ಅದರಲ್ಲೂ ಕೂಡ ಅವು paper 1 EVSಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳಾಗಿರ್ತವೆ. ಅವುಗಳ ಕ್ಲಾಸ್ ಬೇಕಾಗಿತ್ತಪ್ಪ ಅಂದರೆ ನಿಮಗೆ ನೀವು ಪ್ಲೇಲಿಸ್ಟ್ನಲ್ಲಿ ಹೋಗಿ ನೋಡ್ಕೋಬೋದು. ಇವತ್ತಿನ ತರಗತಿಯಲ್ಲಿ ನಾವು 2020ಕ್ಕೆ ಸಂಬಂಧಪಟ್ಟಂತೆ EVS ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಬರೋಣ. ಮೊದಲನೇ ಪ್ರಶ್ನೆ ಏನಪ್ಪ ಅಂದರೆ, ವಿದ್ಯುತ್ ದ್ವಿಭಾಜ್ಯಕ್ಕೆ ಒಂದು ಉದಾಹರಣೆ. ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ವಿದ್ಯುತ್ ದ್ವಿಭಾಜ್ಯಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಇದೆ. ಫಸ್ಟ್ ಆಪ್ಷನ್ ಏನು ಕೊಟ್ಟಿದ್ದಾರೆ? NaCl. NaCl ಅನ್ನೋದು ಏನಪ್ಪ ಅಂದರೆ ಇದನ್ನು ಸೋಡಿಯಂ ಕ್ಲೋರೈಡ್ ಅಂತ ಕರಿತೀವಿ. ಏನಂತ ಕರಿತೀವಿ? ಸೋಡಿಯಂ ಕ್ಲೋರೈಡ್ನ ಒಂದು ರಾಸಾಯನಿಕ ಒಂದು ಸೂತ್ರ NaCl ಆಗೈತಿ. ಇದನ್ನು ನಾವು ಕಾಮನ್ ಆಗಿ ಉಪ್ಪು ಅಂತ ಕರಿತೀವಿ. ಏನು? ಸಾಮಾನ್ಯ ಉಪ್ಪು ಅಥವಾ ಅಡುಗೆ ಉಪ್ಪು ಅಂತ ಕರಿತೀವಿ. ಯಾವುದನ್ನು? ಈ NaCl ಅನ್ನು. ಅದೇ ರೀತಿಯಾಗಿ ಈ NaCl ಅನ್ನು ನಾವು ಟೇಬಲ್ ಸಾಲ್ಟ್ ಅಂತ ಕೂಡ ಕರಿತೀವಿ. ನೆಕ್ಸ್ಟ್ ಎರಡನೇ ಆಪ್ಷನ್ ಏನಿದೆ? CH3COOH. ಈ CH3COOH ಇದೆಯಲ್ಲ, ಇದು ಅಸಿಟಿಕ್ ಆಮ್ಲ ಅಥವಾ ಅದನ್ನು ವಿನೆಗಾರ್ ಅಂತ ಕೂಡ ಕರಿತೀವಿ. ಈ ವಿನೆಗಾರ್ನ ಒಂದು ರಾಸಾಯನಿಕ ಸೂತ್ರವಾಗೈತಿ. ಯಾವುದು? CH3COOH. ನೋಡಿ, ನಿಮಗೆ ಈ ರೀತಿಯಾಗಿ ಪ್ರಶ್ನೆ ಕೇಳ್ಬೋದು. ವಿನೆಗಾರ್ನ ರಾಸಾಯನಿಕ ಸೂತ್ರ ಏನಂತ ಕೇಳಿದಾಗ ನೀವೇನಂತ ಆನ್ಸರ್ ಮಾಡಬೇಕು? CH3COOH ಅಂತ ಆನ್ಸರ್ ಮಾಡಬೇಕು. ಅಥವಾ ವಿನೆಗಾರ್ನ ಇನ್ನೊಂದು ಹೆಸರು ಏನಂತ ಕೇಳಿದರೆ ಅಸಿಟಿಕ್ ಆಮ್ಲ ಅಂತ ಆನ್ಸರ್ ಮಾಡಬೇಕು. ಓಕೆನಾ? ನೆಕ್ಸ್ಟ್ C6H6 ಅನ್ನೋದು ಇದು ಬೆಂಜಿನ್ನ ಒಂದು ರಾಸಾಯನಿಕ ಸೂತ್ರ. ನೆಕ್ಸ್ಟ್ H2SO4 ನಿಮ್ಗಂತೂ ಗೊತ್ತೇ ಇದೆ. ಇದು ಏನಪ್ಪ ಅಂದರೆ ಸಲ್ಫರಿಕ್ ಆ್ಯಸಿಡ್, ಇದರ ಒಂದು ರಾಸಾಯನಿಕ ಸೂತ್ರ. ಇಲ್ಲಿ ನಾವು ನೋಡ್ತಾ ಬರೋದಾದರೆ ವಿದ್ಯುತ್ ದ್ವಿಭಾಜಕ್ಕೆ ಯಾವುದು ಉದಾಹರಣೆ ಅಂತ ನೋಡ್ತಾ ಬರೋದಾದರೆ C6H6 ಇದು ಒಂದು ವಿದ್ಯುತ್ ದ್ವಿಭಾಜಕ್ಕೆ ಒಂದು ಉದಾಹರಣೆ. ನೆಕ್ಸ್ಟ್ ಪ್ರಶ್ನೆ ಏನಪ್ಪ ಅಂದರೆ, ಇವುಗಳಲ್ಲಿ ಸೌದೆ ಅನಿಲದ ಅಥವಾ ವುಡ್ ಗ್ಯಾಸ್ನ ಪ್ರಮುಖ ಘಟಕ ಯಾವುದಂತೆ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಮಿಥೇನ್. ಮಿಥೇನ್ ಇದು ಒಂದು ಸೌದೆ ಅನಿಲದ ಪ್ರಮುಖ ಘಟಕ. ನೆಕ್ಸ್ಟ್ ಆಪ್ಷನ್ ಬೇರೆ ಉಳಿದಂಥ ಆಪ್ಷನ್ಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಬರೋದಾದರೆ ಪ್ರೋಪೇನ್ ಮತ್ತು ಬ್ಯೂಟೇನ್ ಇವೆರಡನ್ನ ಎಲ್ಲಿ ಬಳಕೆ ಮಾಡ್ತೀವಪ್ಪ ಅಂದರೆ LPGನಲ್ಲಿ ಬಳಕೆ ಮಾಡ್ತೀವಿ. ಎಲ್ಲಿ? LPGನಲ್ಲಿ ಬಳಕೆ ಮಾಡ್ತೀವಿ. ಈ ಪ್ರೊಪೇನ್ ಮತ್ತು ಬ್ಯೂಟೇನ್ನ LPGನಲ್ಲಿ ಬಳಕೆ ಮಾಡ್ತೀವಿ. ಆದರೂ ಕೂಡ LPG ಸೋರಿಕೆ ಆದಾಗ ಅದರಿಂದ ಒಂದು ವಾಸನೆ ಬರೋಕ್ಕೆ ಕಾರಣ ಆಗುವಂಥ ಒಂದು ಅನಿಲ ಯಾವುದಪ್ಪ ಅಂದ್ರೆ ಈಥೈಲ್ ಮರ್ಕ್ಯಾಪ್ಟನ್. ಯಾವುದು? ಈಥೈಲ್ ಮರ್ಕ್ಯಾಪ್ಟನನ್ನು ಆ್ಯಡ್ ಮಾಡ್ತೀವಿ. ಯಾಕಪ್ಪ ಅಂದರೆ ಏನಾದರೂ LPG ಸೋರಿಕೆ ಆಯ್ತಂದ್ರೆ ಅದು ನಮ್ಗೆ ಗೊತ್ತಾಗಬೇಕಂತೇಳಿ ಈಥೈಲ್ ಮರ್ಕ್ಯಾಪ್ಟನನ್ನು ಆ್ಯಡ್ ಮಾಡ್ತೀವಿ. ಓಕೆನಾ? ಈ LPGಯ ವಿಸ್ತೃತ ರೂಪ ಏನಪ್ಪ ಅಂದರೆ liquefied petroleum gas. Liquefied petroleum gas.
ನೆಕ್ಸ್ಟ್ ಈ ಕಡೆ ವಿಟಮಿನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಈ ಕಡೆ ಏನಪ್ಪ ಅಂದರೆ ಅವುಗಳಿಂದ ಏನೇನು ಉಪಯೋಗ ಆಗ್ತೈತೆ ಅನ್ನೋದನ್ನು ಕೊಟ್ಟಿದ್ದಾರೆ. ವಿಟಮಿನ್ ಎ ಇದರಿಂದ ಏನು ಉಪಯೋಗಪ್ಪ ಅಂದರೆ ಇದು ಚರ್ಮವನ್ನು ಆರೋಗ್ಯವಾಗಿರ್ತೈತಿ. ಆಪ್ಷನ್ ಸಿ ಸರಿಯಾದ ಉತ್ತರ. ಚರ್ಮವನ್ನು ಆರೋಗ್ಯವಾಗಿರ್ತೈತಿ, ಅದರ ಜೊತೆಗೆ ಕಣ್ಣಿನ ದೃಷ್ಟಿಗಾಗಿ ಕೂಡ ಹೆಲ್ಪ್ ಮಾಡ್ತೈತಿ ಅದು ವಿಟಮಿನ್ ಎ. 3 ಎ 3 ಎಲ್ಲಿದೆ ನೋಡಿ, ಫಸ್ಟ್ ಆಪ್ಷನಲ್ಲಿದೆ ಮತ್ತು ಸೆಕೆಂಡ್ ಆಪ್ಷನಲ್ಲೂ 3 ಇದೆ. ಇಲ್ಲಿ ಇದು ಇಲ್ಲಿಲ್ಲ, ಮೂರನೇ ಆಪ್ಷನಲ್ಲಿಲ್ಲ, ನಾಲ್ಕನೇ ಆಪ್ಷನಲ್ಲಿಲ್ಲ. ಹಾಗಾದರೆ ಇವೆರಡು ಆಗಲ್ಲ ಅನ್ನೋದು ಗೊತ್ತಾಯಿತು. ನೆಕ್ಸ್ಟ್ ವಿಟಮಿನ್ ಸಿ ಏನು ಮಾಡುತ್ತೆ? ವಿಟಮಿನ್ ಸಿ ಹಲ್ಲುಗಳಿಗೆ ಒಂದು ಸುರಕ್ಷತೆ ನೀಡ್ತೈತಿ ಮತ್ತು ಮೂಳೆಗಳ ಬೆಳವಣಿಗೆಗೆ ಇದು ಸಹಾಯಕವಾಗಿದೆ ವಿಟಮಿನ್ ಸಿ. ಹಾಗಾದರೆ ಬಿ1 ಎಲ್ಲಿದೆ? ಇಲ್ಲಿದೆ. ಹಾಗಾದರೆ ಇದು ಕೂಡ ಆಗಲ್ಲ, ಇದೆ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ನೋಡ್ತಾ ಹೋಗೋಣ. ವಿಟಮಿನ್ ಡಿ ಇದು ರಿಕೆಟ್ಸ್ ಕಾಯಿಲೆಯನ್ನು ತಡಿತೈತಿ, ಅಂದರೆ ಸಿ 2 ಇಲ್ಲಿದೆ. ನೆಕ್ಸ್ಟ್ ವಿಟಮಿನ್ ಡಿ, ಈ ಸಾರಿ ವಿಟಮಿನ್ ಕೆ ಇದು ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡ್ತೈತಿ. ಓಕೆನಾ? ಹಾಗಾಗಿ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಸೆಕೆಂಡ್ ಆಪ್ಷನ್ ಸರಿಯಾದ ಉತ್ತರ ಆಗುತ್ತೆ. ಪ್ರೋಟಿಯಸ್ ಕಿಣ್ವದ ಕಾರ್ಯವೆಂದರೆ, ಪ್ರೋಟಿಯಸ್ ಕಿಣ್ವದ ಕಾರ್ಯ ಏನಪ್ಪ ಅಂದರೆ ಇದು ಪಾಲಿಪೆಪ್ಟೈಡ್ಗಳನ್ನು ಪೆಪ್ಟೈಡ್ಗಳಾಗಿ ತುಂಡರಿಸ್ತೈತಿ. ಯಾವುದು? ಪ್ರೋಟಿಯಸ್ ಕಿಣ್ವ. ನೆಕ್ಸ್ಟ್, ಯಾವುದೇ ನಿರ್ದಿಷ್ಟ ಪ್ರದೇಶದಲ್ಲಿ ನಿರ್ದಿಷ್ಟ ಸಮಯದಲ್ಲಿ ವಾಸಿಸುವ ಒಂದೇ ಪ್ರಭೇದಕ್ಕೆ ಸೇರಿದ ಜೀವಿಗಳ ಗುಂಪಿಗೆ ಹೀಗೆನ್ನುತ್ತೇವೆ. ನೋಡಿ, ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಅದರಲ್ಲೂ ಕೂಡ ನಿರ್ದಿಷ್ಟ ಸಮಯದಲ್ಲಿ ವಾಸಿಸುವ ಒಂದೇ ಪ್ರಭೇದಕ್ಕೆ ಸೇರಿದಂಥ ಜೀವಿಗಳ ಗುಂಪಿಗೆ ಏನಂತ ಕರಿತೀವಿ ಅಂತ ಪ್ರಶ್ನೆ ಆಗಿದೆ. ಇದಕ್ಕೆ ಏನಂತ ಕರಿತೀವಿ ಅಂದರೆ ಜೀವಿ ಸಂದಣಿ ಅಂತ ಕರಿತೀವಿ. ಏನಂತ ಕರಿತೀವಿ? ಜೀವಿ ಸಂದಣಿ. ಆ ಜೀವಿ ಸಂದಣಿ ಅಂದ್ರೆ ಒಂದೇ ನಿರ್ದಿಷ್ಟ ಪ್ರದೇಶದಲ್ಲಿ ವಾಸಿಸ್ತವು, ಅದರ ಜೊತೆಗೆ ಒಂದೇ ಪ್ರಭೇದಕ್ಕೆ ಸೇರಿರ್ತವು. ಈ ಖನಿಜಾಂಶವು ದೇಹದ ದ್ರವವನ್ನು ಸಮತೋಲನದಲ್ಲಿಡಲು ಸಹಕರಿಸುತ್ತದೆ. ಈ ಕೆಳಗಿನ ಯಾವ ಖನಿಜಾಂಶ ದೇಹದ ದ್ರವವನ್ನು ಸಮತೋಲನದಲ್ಲಿಡಲು ಸಹಕರಿಸ್ತೈತಪ್ಪ ಅಂದರೆ ಪೊಟ್ಯಾಷಿಯಂ. ಯಾವುದು? ಪೊಟ್ಯಾಷಿಯಂ. ಅವ್ರು ಏನು ಕೊಟ್ಟಿದ್ದಾರಪ್ಪ ಅಂದರೆ ಕೇವಲ ಅದರ ಸಂಕೇತವನ್ನು ಕೊಟ್ಟಿದ್ದಾರೆ. ಕೆ ಅನ್ನೋದು ಪೊಟ್ಯಾಷಿಯಂನ ಒಂದು ಸಂಕೇತ ಆಗೈತಿ. ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಯಲ್ಲಾಗುವ ಬದಲಾವಣೆ ಎಂದರೆ, ನೋಡಿ, ರಾಸಾಯನಿಕ ಸ್ಥಾನಪಲ್ಲಟದಲ್ಲಿ ಯಾವ ಬದಲಾವಣೆ ಆಗ್ತೈತಿ ಅಂತ ಪ್ರಶ್ನೆ ಇದೆ. ಇಲ್ಲಿ ಏನಾಗುತ್ತಪ್ಪ ಅಂದರೆ ಹೆಚ್ಚು ಕ್ರಿಯಾಪಟು ಧಾತು ಕಡಿಮೆ ಕ್ರಿಯಾಪಟು ಧಾತುವನ್ನು ಪಲ್ಲಟಗೊಳಿಸ್ತೈತಿ. ಹೌದಾ? ಯಾವುದರಲ್ಲಿದು? ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಯಲ್ಲಿ. ಕ್ಲೋರಿನ್ ಅನಿಲವು ನೀಲಿ ಲಿಟ್ಮಸ್ ಅನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತಿದೆ. ಇದು ಕ್ಲೋರಿನ್ನ ಈ ಗುಣವನ್ನು ತೋರಿಸುತ್ತದೆ. ನೋಡಿ, ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂದರೆ ಕ್ಲೋರಿನ್ ಅನಿಲ ನೀಲಿ ಲಿಟ್ಮಸ್ ಕಾಗದವನ್ನು ಯಾವ ಬಣ್ಣಕ್ಕೆ ಪರಿವರ್ತಿಸ್ತಾ ಇದೆ? ಕೆಂಪು ಬಣ್ಣಕ್ಕೆ ಪರಿವರ್ತಿಸ್ತಾ ಇದೆ. ನಾನು ನಿಮ್ಮ ಕ್ಲಾಸ್ನಲ್ಲಿ ಹೇಳಿದ್ದೆ, ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸೋದು ಯಾವುದಪ್ಪ ಅಂದರೆ ನಾವು ಆಮ್ಲಗಳು ಅಂತ ಹೇಳಿದ್ದೆ. ಹಾಗಾದರೆ ಇಲ್ಲಿ ಕ್ಲೋರಿನ್ ಅನಿಲ ಅನ್ನೋದೊಂದು ಆಮ್ಲೀಯ ಗುಣವನ್ನು ತೋರಿಸಾಗತ್ತೈತಿ. ಯಾಕಂದ್ರೆ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸ್ತಾ ಇದೆ. ಅದೇ ಕೆಂಪು ಬಣ್ಣದ ಲಿಟ್ಮಸ್ ಕಾಗದ ನೀಲಿ ಬಣ್ಣಕ್ಕೆ ಪರಿವರ್ತನೆ ಆಗ್ತಾ ಇತ್ತಪ್ಪ ಅಂದ್ರೆ ಅದನ್ನು ನಾವು ಪ್ರತ್ಯಾಮ್ಲೀಯ ಅಂತ ಕರಿತಿದ್ದೀವಿ. ಓಕೆನಾ?
ನೆಕ್ಸ್ಟ್, ಘನ ಅಮೋನಿಯಂ ಕ್ಲೋರೈಡನ್ನು ಕಾಸಿದಾಗ ಅದು ನೇರವಾಗಿ ಅನಿಲ ರೂಪಕ್ಕೆ ಬದಲಾಗುತ್ತದೆ. ಇಲ್ಲಿನ ಪ್ರತಿಕ್ರಿಯೆಯು ಅಥವಾ ಪ್ರಕ್ರಿಯೆಯು ಯಾವ ಪ್ರಕ್ರಿಯೆಯಲ್ಲಿ ನಡೆದೈತೆ ಅಂತ ಪ್ರಶ್ನೆ ಇದೆ. ನೋಡಿ, ಏನಾಗ್ತಾ ಇದೆ ಅಪ್ಪ ಅಂದರೆ ಇಲ್ಲಿ ಒಂದು ಘನ ಅಮೋನಿಯಂ ಕ್ಲೋರೈಡ್ ಐತೆ. ಆ ಅಮೋನಿಯಂ ಕ್ಲೋರೈಡ್ ಅಂತದೈತಿ, ಘನ ಐತೆ. ಅದನ್ನು ನಾವು ಕಾಸಿದೀವಪ್ಪ ಅಂದರೆ ಅದು ಏನು ಆಗ್ತಾ ಇದೆ ಅಂತ ನೇರವಾಗಿ ಅನಿಲ ರೂಪಕ್ಕೆ ಬದಲಾಗ್ತಾ ಇದೆ. ಅಂದರೆ ಇಲ್ಲಿ ಏನಾಗ್ತಾ ಇದೆ, ಘನ ರೂಪದ ಇಲ್ಲದ ಇರೋದು ದ್ರವ ರೂಪಕ್ಕೆ ಬರ್ತಾ ಇಲ್ಲ, ಅದು ನೇರವಾಗಿ ಏನಾಗ್ತಾ ಇದೆ, ಅನಿಲ ರೂಪಕ್ಕೆ ಹೋಗ್ತಾ ಇದೆ. ಇಂಥ ಪ್ರಕ್ರಿಯೆಗೆ ಏನಂತ ಕರಿತೀವಿ ಅಂತ ಹೇಳಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ನಪ್ಪ ಅಂದರೆ ಇಂಥವಕ್ಕೆ ಉತ್ಪನ್ನನ ಅಂತ ಕರಿತೀವಿ ಅಂತ ಹೇಳಿದ್ದೆ ಯಾವುದ್ರಲ್ಲಿ, ನನ್ನ ಕ್ಲಾಸ್ನಲ್ಲಿ. ಓಕೆನಾ? ಇದು ಉತ್ಪನ್ನನ. ಇವುಗಳಲ್ಲಿ ದ್ರಾವಣಕ್ಕೆ ಸಂಬಂಧಿಸಿದಂತೆ ತಪ್ಪಾದ ವಾಕ್ಯವನ್ನು ಗುರುತಿಸಿ. ನೋಡಿ, ದ್ರಾವಣದ ಬಗ್ಗೆಯೂ ಕೂಡ ನಾನು ಹೇಳಿದ್ದೀನಿ. ದ್ರಾವಣಕ್ಕೆ ಸಂಬಂಧಪಟ್ಟಂತೆ ತಪ್ಪಾದ ಹೇಳಿಕೆ ಯಾವುದಂತೆ ಪ್ರಶ್ನೆ ಇದೆ. ದ್ರಾವಣವು ಸಮರೂಪ ಮಿಶ್ರಣವಾಗಿದೆ, ರೈಟ್. ದ್ರಾವಣ ಅನ್ನೋದು ಸಮರೂಪ ಮಿಶ್ರಣ, ಕರೆಕ್ಟ್ ಐತಿ. ಕಣಗಳ ಗಾತ್ರ ಬಹಳ ಕಡಿಮೆ ಇರುತ್ತದೆ ಅಥವಾ ಬಹಳ ಚಿಕ್ಕದಾಗಿರ್ತವೆ, ರೈಟ್, ಇದು ಕೂಡ ಕರೆಕ್ಟ್ ಐತಿ. ಸೋಸುವಿಕೆಯಿಂದ ದ್ರಾವ್ಯ ಕಣಗಳನ್ನು ಬೇರ್ಪಡಿಸಬಹುದು, ಇದು ತಪ್ಪು. ದ್ರಾವಕದಿಂದ ದ್ರಾವ್ಯ ಕಣಗಳನ್ನು ಬೇರ್ಪಡಿಸಲಾಗಲ್ಲ, ಯಾವುದರಿಂದ? ಸೋಸುವಿಕೆಯಿಂದ. ನೆಕ್ಸ್ಟ್, ಕಣಗಳು ಬೆಳಕಿನ ಕಿರಣಗಳನ್ನು ಚದುರಿಸಲಾರವು. ಹೌದು, ಇವು ಬೆಳಕಿನ ಕಿರಣಗಳನ್ನು ಚದುರಿಸಲ್ಲ. ಯಾಕಪ್ಪ ಅಂದ್ರೆ ಅವುಗಳ ಗಾತ್ರ ಭಾಳ ಸಣ್ಣ ಇರ್ತವೆ, ಭಾಳ ಚಿಕ್ಕದಾಗಿರ್ತವೆ. ಓಕೆನಾ? ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ತಪ್ಪಾದ ಹೇಳಿಕೆ ಯಾವುದು? ಸೋಸುವಿಕೆಯಿಂದ ದ್ರಾವ್ಯ ಕಣಗಳನ್ನು ಬೇರ್ಪಡಿಸಬಹುದಾಗಿದೆ ಅನ್ನೋದು ಇದು ತಪ್ಪಾದ ಉತ್ತರ. ಓಕೆನಾ? ಇಲ್ಲಿ ನೋಡ್ಬೋದು ನೀವು, ದ್ರಾವಣ ಅಂದರೆ ಏನಪ್ಪ ಅಂದರೆ ನಾವು ಒಂದು ಹೈ ಜಾಸ್ತಿ ಕಂಟೆಂಟ್ ಇರೋದ್ರಲ್ಲಿ ಸ್ಮಾಲ್ ಕಂಟೆಂಟನ್ನು ಆ್ಯಡ್ ಮಾಡೋದು ದ್ರಾವಣ ಅಂತ ಕರಿತೀವಿ. ಯಾವುದಪ್ಪ ಅಂದರೆ ನೀರಿನಲ್ಲಿ ಸಕ್ಕರೆಯ ದ್ರಾವಣ. ನೀರಿನಲ್ಲಿ ನಾವೇನು ಮಾಡ್ತಾ ಇದ್ದೀವಿ? ಸಕ್ಕರೆಯನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಇದು ಸಕ್ಕರೆಯ ದ್ರಾವಣ ಆಗ್ತೈತಿ. ಇಲ್ಲಿ ನೀರು ಅನ್ನೋದೇನಪ್ಪ ಅಂದರೆ ದ್ರಾವಕ. ದ್ರಾವಕ ಯಾವುದು? ನೀರು. ಹೆಚ್ಚಿನ ಪ್ರಮಾಣದಲ್ಲಿರೋದು ನೀರು, ಅದು ದ್ರಾವಕ ಆಗ್ತೈತಿ. ಹೆಚ್ಚಿನ ಪ್ರಮಾಣದಲ್ಲಿರೋದು ದ್ರಾವಕ ಆಗ್ತೈತಿ ಮತ್ತು ತನ್ನಲ್ಲಿ ಬೇರೆ ವಸ್ತುವನ್ನು ಕರಗಿಸಿಕೊಳ್ಳುವುದು ಕೂಡ ದ್ರಾವಕ ಅಂತ ಕರಿತೀವಿ. ನೆಕ್ಸ್ಟ್, ದ್ರಾವ್ಯ ಯಾವ್ದಾಗ್ತೈತಿ? ಸಕ್ಕರೆ ದ್ರಾವ್ಯ ಆಗ್ತೈತಿ. ಸಕ್ಕರೆ ಅನ್ನೋದೇನು? ದ್ರಾವ್ಯ. ಓಕೆನಾ? ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂದರೆ ನಾವು ನೀರಿನಲ್ಲಿ ಸಕ್ಕರೆಯನ್ನು ಕರಗಿಸಿದಾಗ ಅದು ಏನಾಗುತ್ತೆ? ದ್ರಾವಣ ಸಮರೂಪ ಮಿಶ್ರಣ. ಸಮರೂಪ ಅಂದರೆ ಅದು ಮಿಶ್ರಣ ಕಂಪ್ಲೀಟ್ ಮಿಶ್ರಣ ಆಗಿಬಿಡ್ತೈತೆ. ಅಂದರೆ ನಮಗೆ ಕಾಣಲ್ಲ ಅದು ಸಕ್ಕರೆ ಈ ಕಣಗಳು ನಮ್ಮಲ್ಲಿ ಅದರಲ್ಲಿ ನೀರಿನಲ್ಲಿ ಮಿಕ್ಸ್ ಆದಾಗ ಕಾಣಲ್ಲ. ಅಂದರೆ ಅದಂಥ ಮಿಶ್ರಣಗಳು ಏನಂತ ಕರಿತೀವಿ? ಸಮರೂಪ ಮಿಶ್ರಣ ಅಂತ ಕರಿತೀವಿ. ಅಸಮರೂಪ ಮಿಶ್ರಣ ಅಂದರೆ ಯಾವ ರೀತಿಯಪ್ಪ ಅಂದರೆ ನೀರಿನಲ್ಲಿ ಮಣ್ಣು ಹಾಕಿ ಮಣ್ಣಿನ ಕಣಗಳನ್ನು ಮಣ್ಣಿನ ಚೂರುಗಳನ್ನು ಹಾಕಿದೇವಪ್ಪ ಮಿಕ್ಸ್ ಮಾಡ್ತೀವಲ್ಲ, ಅದು ಏನಪ್ಪ ಅಂದ್ರೆ ಅಸಮರೂಪ ಮಿಶ್ರಣ. ಅಂದರೆ ನೀರಿನಲ್ಲಿ ಹಾಕಿದಾಗ ಅದು ಏನಾಗಲ್ಲ, ಕರೆಕ್ಟಾಗಿ ಮಿಕ್ಸ್ ಆಗಲ್ಲ. ಅಂಥವುಗಳಿಗೆ ನಾವು ಅಸಮರೂಪ ಮಿಶ್ರಣ ಅಂತ ಕರಿತೀವಿ. ಓಕೆನಾ? ಇಲ್ಲಿ ಕಣಗಳ ಗಾತ್ರ ಬಹಳ ಕಡಿಮೆ ಇರುತ್ತದೆ. ಹೌದು, ಕಣಗಳ ಗಾತ್ರ ಏನಿರ್ತವೆ? ಭಾಳ ಚಿಕ್ಕದಾಗಿರ್ತವೆ. ಅಂದರೆ ಈ ಕಣಗಳು ನಮಗೆ ಕಾಣಲ್ಲ. ಯಾವುದರಲ್ಲಿ? ಸಕ್ಕರೆಯ ದ್ರಾವಣದಲ್ಲಿ ನಾವು ಮಿಕ್ಸ್ ಮಾಡಿದ್ದು. ಹೌದಾ? ನೆಕ್ಸ್ಟ್, ಕಣಗಳು ಬೆಳಕಿನ ಕಿರಣವನ್ನು ಚದುರಿಸಲಾರವು. ಈ ಸಣ್ಣ ಕಣಗಳು ಇರ್ತವೆ, ನಮ್ಗೆ ಕಾಣೋದೇ ಇಲ್ಲ. ಅವು ಎಲ್ಲಿ ಬೆಳಕಿನ ಕಿರಣಗಳನ್ನು ಚದುರಿಸಲ್ಲವು. ಇದು ಕೂಡ ಕರೆಕ್ಟ್ ಐತಿ. ಓಕೆನಾ? ನೆಕ್ಸ್ಟ್, ನೀಲಿ ಶಾಯಿಯಲ್ಲಿರುವ ವರ್ಣ ಘಟಕಾಂಶವನ್ನು ಬೇರ್ಪಡಿಸಲು ಬಳಸುವ ವಿಧಾನ. ನೀಲಿ ಶಾಯಿಯಲ್ಲಿರುವಂಥ ವರ್ಣ ಘಟಕಾಂಶವನ್ನು ಬೇರ್ಪಡಿಸಲು ಈ ಕೆಳಗಿನ ಯಾವ ವಿಧಾನವನ್ನು ಬಳಸ್ತೀವಂತೆ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆವಿಕರಣ ವಿಧಾನ. ಯಾವ ವಿಧಾನ? ಆವಿಕರಣ ವಿಧಾನವನ್ನು ಬಳಸ್ತೀವಿ. ನೆಕ್ಸ್ಟ್, ನ್ಯೂಟನ್ ರವರ ಚಲನೆಯ ಎರಡನೇ ನಿಯಮದ ಗಣಿತೀಯ ರೂಪವೆಂದರೆ? ಇದಕ್ಕೆ ಸರಿಯಾದ ಉತ್ತರ force equal to mass into acceleration, F is equal to m into A ಅಂತೇಳಿ ನಾನು ಕ್ಲಾಸ್ ಮಾಡಿದಾಗ ಹೇಳಿದ್ದೀನಿ. ಇದು ನ್ಯೂಟನ್ ಚಲನೆಯ ಎರಡನೇ ನಿಯಮ. ಹಾಗಾದರೆ ನ್ಯೂಟನ್ ಅವರು ಚಲನೆಯ ಬಗ್ಗೆ ಎಷ್ಟು ನಿಯಮಗಳನ್ನು ಮಂಡಿಸಿದಾರಪ್ಪ ಅಂದರೆ 3 ನಿಯಮಗಳನ್ನು ಮಂಡಿಸಿದ್ದಾರೆ. ಎಷ್ಟು? 3 ನಿಯಮ. ಒಂದನೇ ನಿಯಮ ಯಾವುದಪ್ಪ ಅಂದರೆ ಜಡತ್ವದ ಬಗ್ಗೆ ಹೇಳ್ತೈತಿ ಒಂದನೇ ನಿಯಮ. ಜಡತ್ವ. ಈ ಜಡತ್ವದ ಬಗ್ಗೆ ನಾವು ಎಕ್ಸಾಂಪಲ್ ಅಥವಾ ಅನ್ವಯ ನೋಡ್ತಾ ಬರೋದಾದರೆ ಅದರದ್ದು ಅದು ನೀವು ಬಸ್ಸಿನಲ್ಲಿ ಕುಳಿತಿರ್ತೀರ ತಿಳ್ಕೊರಿ, ಅವಾಗ ಸಡನ್ನಾಗಿ ಡ್ರೈವರ್ ಬ್ರೇಕ್ ಹಾಕಿದಾಗ ನೀವೇನು ಮಾಡ್ತೀರಿ? ಸ್ವಲ್ಪ ಮುಂದಕ್ಕೆ ಬಾಗ್ತೀರಿ. ಇದು ಏನಪ್ಪ ಅಂದರೆ ಜಡತ್ವ ನಿಯಮಕ್ಕೆ ಒಂದು ಉದಾಹರಣೆ. ನೆಕ್ಸ್ಟ್, ಈ ನ್ಯೂಟನ್ ಚಲನೆಯ ಎರಡನೇ ನಿಯಮಕ್ಕೆ ನಾವು ಎಕ್ಸಾಂಪಲ್ ನೋಡ್ತಾ ಬರೋದಾದರೆ, ಈಗ ಒಬ್ಬ ಏನಪ್ಪ ಅಂದರೆ ಕ್ರಿಕೆಟ್ ಆಟಗಾರ ಏನು ಮಾಡತ್ತಾನ? ಚೆಂಡನ್ನು ಹಿಡಿತಾ ಇದ್ದಾನೆ. ಕ್ಷೇತ್ರ ರಕ್ಷಕ ಅಂತ ಕರಿತೀವಿ. ಅವ ಚೆಂಡನ್ನು ಹಿಡಿಯಾಕತ್ತಾನ. ಚೆಂಡನ್ನು ಹಿಡಿಬೇಕಾದ್ರೆ ಅದರ ವೇಗ ಇದೆಯಲ್ಲ, ಅದರ ವೇಗಕ್ಕೆ ತಕ್ಕಂತೆ ಚೆಂಡನ್ನು ಹಿಡಿಬೇಕಾದ್ರೆ ತನ್ನ ಕೈಗಳನ್ನು ಕೂಡ ಹಿಂದಕ್ಕೆ ತೆಗೆದುಕೊಳ್ತಾನೆ. ಚೆಂಡನ್ನು ಹಿಡಿತಾನ, ತನ್ನ ಕೈಗಳನ್ನು ಕೂಡ ಅದರ ವೇಗಕ್ಕೆ ತಕ್ಕಂತೆ ಹಿಂದಕ್ಕೆ ತಗೋತಾನೆ. ಇದು ಒಂದು ನ್ಯೂಟನ್ ಚಲನೆಯ ಎರಡನೇ ನಿಯಮಕ್ಕೆ ಒಂದು ಉದಾಹರಣೆ. ನೆಕ್ಸ್ಟ್, ನ್ಯೂಟನ್ ಚಲನೆಯ ಮೂರನೇ ನಿಯಮ ಏನು ಹೇಳ್ತೈತಪ್ಪ ಅಂದ್ರೆ, ಯಾವುದೇ ಒಂದು ಕ್ರಿಯೆಗೆ ತನ್ನದೇ ಆದಂಥ ಈಕ್ವಲ್ ಆ್ಯಂಡ್ ಸಮ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ತೋರಿಸೋದು. ಹೌದಾ? ಅದಕ್ಕೆ ಎಕ್ಸಾಂಪಲ್ ನೋಡ್ತಾ ಬರೋದಾದರೆ ರಾಕೆಟ್ನ ಉಡಾವಣೆ ನ್ಯೂಟನ್ ಚಲನೆಯ ಮೂರನೇ ನಿಯಮಕ್ಕೆ ಸಂಬಂಧಪಟ್ಟೈತಿ. ಗೋಡೆಗೆ ಎಸೆದ ಚೆಂಡು ಹೊಳ್ಳಿ ರಿಟರ್ನ್ ಬರೋದು, ಅದು ಕೂಡ ನ್ಯೂಟನ್ ಚಲನೆಯ ಮೂರನೇ ನಿಯಮಕ್ಕೆ ಎಕ್ಸಾಂಪಲ್ ಆಗೈತಿ. ನೆಕ್ಸ್ಟ್, ಈಜುಗಾರ ಏನು ಮಾಡೋದು? ನೀರನ್ನು ಹಿಂದಕ್ಕೆ ತಳ್ಳಿ ಮುಂದಕ್ಕೆ ಸಾಗುವುದು, ಅದು ಕೂಡ ನ್ಯೂಟನ್ ಚಲನೆಯ ಮೂರನೇ ನಿಯಮ. ಹೌದಾ? ಇವೆಲ್ಲವೂ ಕೂಡ ನ್ಯೂಟನ್ ಚಲನೆಯ ಮೂರನೇ ನಿಯಮಗಳು. ನೆಕ್ಸ್ಟ್, ಅಮೀಬಾದಲ್ಲಿ ಚಲನೆಗೆ ಸಹಕರಿಸುವ ರಚನೆ ಎಂದರೆ? ಅಮೀಬಾದಲ್ಲಿ ಚಲನೆಗೆ ಸಹಕರಿಸುವ ರಚನೆ ಅಂದರೆ ಅವ್ರು ಏನು ಕೇಳಬೇಕಾಗಿತ್ತಿಲ್ಲ, ಅಮೀಬಾದ ಚಲನಾಂಗ ವ್ಯೂಹ ಯಾವುದಂತ ಕೇಳ್ಯಾರ ಇಲ್ಲಿ. ಯಾವುದಪ್ಪ ಅಂದರೆ ಮಿಥ್ಯಪಾದ. ಮಿಥ್ಯಪಾದ ಇದು ಅಮೀಬಾದ ಚಲನಾಂಗ ವ್ಯೂಹ. ಇದು ಕೂಡ ನಾನು ಕ್ಲಾಸ್ನಲ್ಲಿ ಹೇಳಿದ್ದೀನಿ. ನೆಕ್ಸ್ಟ್, ಹೈಡ್ರಾದಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ರಚನೆಗಳು. ಹೈಡ್ರಾದಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ರಚನೆಗಳು ಅಂದರೆ ಹೈಡ್ರಾ ಯಾವ ರೀತಿ ಅಲಿಂಗ ಸಂತಾನೋತ್ಪತ್ತಿ ಮಾಡ್ತೈತಪ್ಪ ಅಂದರೆ ಮೊಗ್ಗುಗಳ ಮೂಲಕ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಮಾಡ್ತೈತಿ. ನೋಡಿ, ಸಸ್ಯಗಳು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯನ್ನು ಎಲೆ, ಕಾಂಡ, ಬೇರು ಮತ್ತು ಮೊಗ್ಗುಗಳು ಈ ರೀತಿಯಾಗಿ ಅವು ಏನು ಮಾಡ್ತಾವು? ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯನ್ನು ಮಾಡ್ತವು. ನೆಕ್ಸ್ಟ್, ವಿದ್ಯುತ್ ಆವೇಶದ ಅಂತಾರಾಷ್ಟ್ರೀಯ ಏಕಮಾನ. ವಿದ್ಯುತ್ ಆವೇಶದ ಅಂತಾರಾಷ್ಟ್ರೀಯ ಏಕಮಾನ ಏನಪ್ಪ ಅಂದರೆ ಕೂಲಂ. ಯಾವುದು? ಕೂಲಂ. ಇದು ವಿದ್ಯುತ್ ಆವೇಶದ ಒಂದು ಅಂತಾರಾಷ್ಟ್ರೀಯ ಏಕಮಾನವಾಗಿದೆ. ಇವುಗಳಲ್ಲಿ ಜೈವಿಕ ಶಿಥಿಲೀಯವಾಗದೇ ಇರುವ ವಸ್ತುವೆಂದರೆ, ನೋಡಿ ಅವರು ಜೈವಿಕ ಶಿಥಿಲೀಯವಾಗದೇ ಇರುವ ವಸ್ತು ಅಂತ ಕೇಳ್ಯಾರ. ಹಾಗಾದರೆ ಜೈವಿಕ ವಿಘಟನೆಗೆ ಒಳಗಾಗದೇ ಇರುವ ವಸ್ತು ಈ ಕೆಳಗಿನವುಗಳಲ್ಲಿ ಯಾವುದು ಜೈವಿಕ ವಿಘಟನೆಗೆ ಒಳಗಾಗಲ್ಲ ಅಂತ ಪ್ರಶ್ನೆ ಇದೆ. ನೋಡಿ, ಹತ್ತಿ ಬಟ್ಟೆ ಇದು ಜೈವಿಕ ವಿಘಟನೆಗೆ ಒಳಗಾಗುತ್ತೆ, ಹೌದಾ? ಅಂದರೆ ಇವಾಗ ಜೈವಿಕ ವಿಘಟನೆ ಅಂದರೆ ಏನಪ್ಪ ಅಂದರೆ ಮಣ್ಣಿನಲ್ಲಿ ಕೂಡಿಕೊಂಡು ಮಣ್ಣಿನಲ್ಲಿ ಮಿಕ್ಸ್ ಆಗೋದು, ಅಂದರೆ ಮಣ್ಣಿನಲ್ಲೇ ಕೊಳೆತೋಗೋದು, ಅವು ಜೈವಿಕ ವಿಘಟನೆಗೆ ಒಳಗಾಗುವಂಥ ವಸ್ತುಗಳು. ಹತ್ತಿ ಬಟ್ಟೆ ಜೈವಿಕ ವಿಘಟನೆಗೆ ಒಳಗಾಗುತ್ತೆ, ಸಾವಯವ ಗೊಬ್ಬರ ಜೈವಿಕ ವಿಘಟನೆಗೆ ಒಳಗಾಗುತ್ತೆ, ಕಾಗದದ ಚೀಲ ಕೂಡ ಜೈವಿಕ ವಿಘಟನೆಗೆ ಒಳಗಾಗುತ್ತೆ. ಕಾಗದದ ಚೀಲ ಬದಲಿ ಪ್ಲಾಸ್ಟಿಕ್ ಚೀಲ ಕೊಟ್ಟಿದ್ರೆ ಅದು ಜೈವಿಕ ವಿಘಟನೆಗೆ ಒಳಗಾಗ್ತಾ ಇರಲಿಲ್ಲ. ನೆಕ್ಸ್ಟ್ DDT ಇದೆಯಲ್ಲ, ಇದು DDT ಜೈವಿಕ ವಿಘಟನೆಗೆ ಒಳಗಾಗಲ್ಲ, ಹೌದಾ? ಈ DDTಯ ವಿಸ್ತೃತ ರೂಪ ನೋಡ್ತಾ ಬರೋದಾದರೆ ಇದು ಇಂಪಾರ್ಟೆಂಟ್ ಆಗುತ್ತೆ. DDTಯ ವಿಸ್ತೃತ ರೂಪ dichloro diphenyl trichloro ethane. Dichloro diphenyl trichloro ethane ಇದು ಏನಪ್ಪ ಅಂದರೆ DDTಯ ವಿಸ್ತೃತ ರೂಪ. ನೆಕ್ಸ್ಟ್, ಇವುಗಳಲ್ಲಿ ಒಂದು ಪ್ರೋಟಾನ್ ಮತ್ತು 2 ನ್ಯೂಟ್ರಾನ್ಗಳನ್ನು ಹೊಂದಿರುವ ಜಲಜನಕದ ಒಂದು ಐಸೋಟೋಪು. ನೋಡಿ, ಹೈಡ್ರೋಜನ್ನ ಯಾವ ಐಸೋಟೋಪು ಒಂದು ಪ್ರೋಟಾನನ್ನು ಹೊಂದಿರ್ತೈತಿ, ಅದರ ಜೊತೆಗೆ 2 ನ್ಯೂಟ್ರಾನ್ಗಳನ್ನು ಹೊಂದಿರ್ತೈತಿ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಟ್ರೇಟಿಯಂ ಅಥವಾ ಟ್ರೇಷಿಯಂ ಅಂತ ಕರಿತೀವಿ. ಇದು ಒಂದು ಪ್ರೋಟಾನ್ ಮತ್ತು 2 ನ್ಯೂಟ್ರಾನ್ಗಳನ್ನು ಹೊಂದಿರ್ತೈತಿ, ಹೌದಾ? ಇದ್ರ ಮೇಲೆ ಈ ಜಲಜನಕದ ಐಸೋಟೋಪ್ ಮೇಲೆ ಇನ್ನೊಂದು ರೀತಿಯೂ ಪ್ರಶ್ನೆ ಕೇಳ್ಬೋದು ನಿಮಗೆ. ಏನಪ್ಪಾ ಅಂದರೆ ಈ ಕೆಳಗಿನವುಗಳಲ್ಲಿ ಯಾವುದು ಜಲಜನಕದ ಐಸೋಟೋಪ್ ಅಲ್ಲ ಅಂತ ಪ್ರಶ್ನೆ ಕೇಳ್ಬೋದು. ಆವಾಗ ಹೀಲಿಯಂ ಜಲಜನಕದ ಐಸೋಟೋಪ್ ಅಲ್ಲ, ಹೌದಾ? ಈ ಪ್ರೋಟಿಯಮ್, ಡ್ಯೂಟೇರಿಯಮ್ ಮತ್ತು ಟ್ರೈಸಿಯಂ ಇವು ಏನಪ್ಪಾ ಅಂದರೆ ಇವು ಜಲಜನಕದ ಐಸೋಟೋಪ್ಗಳು. ಕೊಟ್ಟಿರುವ ಆಹಾರ ಸರಪಳಿಯಲ್ಲಿ ದ್ವಿತೀಯ ಭಕ್ಷಕರನ್ನು ಗುರುತಿಸಿ. ನೋಡಿ, ಆಹಾರ ಸರಪಳಿಯ ಬಗ್ಗೆ ನಾನು ಪಾಠದಲ್ಲಿ ಹೇಳಿದ್ದೀನಿ. ನೋಡಿ, ಇದರಲ್ಲಿ ದ್ವಿತೀಯ ಭಕ್ಷಕ ಯಾವುದಂತ ಕೇಳಿದ್ದಾರೆ ಅವರು. ಇಲ್ಲಿ ಆಹಾರ ಸರಪಳಿಯಲ್ಲಿ ಏನಿದೆ? ಹುಲ್ಲು ಇದೆ. ಹುಲ್ಲನ್ನು ಏನು ಮಾಡ್ತಾ ಇದೆ? ಮಿಡತೆ ತಿಂತಾ ಇದೆ. ಮಿಡತೆಯನ್ನು ಕಪ್ಪೆ ತಿಂತಾ ಇದೆ. ಕಪ್ಪೆಯನ್ನು ಹಾವು ತಿಂತಾ ಇದೆ. ಹಾವನ್ನು ಹದ್ದು ತಿಂತಾ ಇದೆ. ಇಲ್ಲಿ ನೋಡ್ತಾ ಬರೋದಾದರೆ ನಾವು ಮೊದಲನೇದಾಗಿ ಉತ್ಪಾದಕ ಹುಲ್ಲು ಅನ್ನೋದು ಏನಿದು? ಉತ್ಪಾದಕ ಹುಲ್ಲು ಅನ್ನೋದು ಉತ್ಪಾದಕ. ನೋಡಿ, ಉತ್ಪಾದಕವನ್ನು ತಿಂದು ಬದುಕುವ ಪ್ರಾಣಿಗಳು ಪ್ರಾಥಮಿಕ ಭಕ್ಷಕರು. ಹುಲ್ಲನ್ನು ಅಥವಾ ಉತ್ಪಾದಕರನ್ನು ತಿಂದು ಬದುಕುವಂಥ ಪ್ರಾಣಿಗಳೇ ಪ್ರಾಥಮಿಕ ಭಕ್ಷಕರು. ನೀವಿಲ್ಲಿ ಒಂದು ಗಮನಿಸಬೇಕು, ಏನಪ್ಪಾ ಅಂದರೆ ಪ್ರಾಥಮಿಕ ಭಕ್ಷಕರು ಯಾವಾಗಲೂ ಕೂಡ ಸಸ್ಯಾಹಾರಿಗಳಾಗಿರ್ತವು. ಪ್ರಾಥಮಿಕ ಭಕ್ಷಕರು ಯಾವಾಗಲೂ ಸಸ್ಯಾಹಾರಿಗಳಾಗೇ ಇರ್ತಾರೆ. ಆಲ್ಮೋಸ್ಟ್ ಸಸ್ಯಾಹಾರಿಗಳಾಗಿ ಇರ್ತಾರೆ, ಮಿಶ್ರಾಹಾರಿಗಳಿಗೂ ಕೂಡ ಇರ್ಬೋದು. ಆದರೆ ಸಸ್ಯಗಳನ್ನು ತಿನ್ನಬೇಕು ಅವರು. ಯಾಕಪ್ಪ ಅಂದರೆ ಉತ್ಪಾದಕರು ಅವರು ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಸಸ್ಯಗಳು, ಸಸ್ಯಗಳನ್ನು ತಿಂದು ಬದುಕುವವೇ ಪ್ರಾಥಮಿಕ ಭಕ್ಷಕರು. ಪ್ರಾಥಮಿಕ ಭಕ್ಷಕರು. ಅದರ ನಂತರ ಪ್ರಾಥಮಿಕ ಭಕ್ಷಕವನ್ನು ತಿಂದು ಬದುಕುವುದೇ ದ್ವಿತೀಯಕ ಭಕ್ಷಕ, ದ್ವಿತೀಯಕ ಭಕ್ಷಕ, ದ್ವಿತೀಯ ಭಕ್ಷಕ. ಹಾಗಾದರೆ ಇಲ್ಲಿ ಕೇಳಿದ್ದೇನು ದ್ವಿತೀಯ ಭಕ್ಷಕ ಯಾವುದಾಗುತ್ತೆ? ಕಪ್ಪೆ. ಹೌದಾ? ಕಪ್ಪೆ ದ್ವಿತೀಯ ಭಕ್ಷಕ, ಹಾವು ತೃತೀಯ ಭಕ್ಷಕ, ಹದ್ದು ಚತುರ್ಥ ಭಕ್ಷಕ. ನೋಡಿ, ಇಲ್ಲಿ ಫಸ್ಟ್ ಭಕ್ಷಕ ನೀವು ಡೈರೆಕ್ಟ್ ಹುಲ್ಲತ್ತ ತಗೋಬಾರ್ದು. ಹುಲ್ಲು ಅನ್ನೋದು ಒಂದು ಉತ್ಪಾದಕ. ಉತ್ಪಾದಕ ಆದ ನಂತರ ಮಿಡತೆ ಅನ್ನೋದು ಒಂದು ಪ್ರಾಥಮಿಕ ಭಕ್ಷಕ, ಅಂದರೆ ಹುಲ್ಲನ್ನು ತಿಂದು ಬದುಕುವುದು ಪ್ರಾಥಮಿಕ ಭಕ್ಷಕ. ನೆಕ್ಸ್ಟ್ ಬರೋದು ಕಪ್ಪೆ, ಇದು ದ್ವಿತೀಯ ಭಕ್ಷಕ. ಹಾವು ತೃತೀಯ ಭಕ್ಷಕ, ಮತ್ತು ಹದ್ದು ಚತುರ್ಥಕ ಭಕ್ಷಕ. ಓಕೆನಾ? ನೆಕ್ಸ್ಟ್, ಇವುಗಳಲ್ಲಿ ಸ್ಥಿರ ಜವವನ್ನು ತೋರಿಸುವ ನಕ್ಷೆಯು ಇದಾಗಿದೆ. ನೋಡಿ, 4 ಆಪ್ಷನ್ ಇದೆ. ಇವುಗಳಲ್ಲಿ ಯಾವುದು ಸ್ಥಿರ ಜವವನ್ನು ತೋರಿಸುವ ನಕ್ಷೆ ಆಗಿದೆ ಅಂತ ಪ್ರಶ್ನೆ ಇದೆ. ಇದು ಫಸ್ಟ್, ಸೆಕೆಂಡ್, ಇಲ್ಲಿ ಥರ್ಡ್ ಮತ್ತು ಫೋರ್ತ್ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಫಸ್ಟ್ ಆಪ್ಷನ್ ಸರಿಯಾದ ಉತ್ತರ ಆಗುತ್ತೆ. ಇದು ಸ್ಥಿರ ಜವವನ್ನು ತೋರಿಸುವಂಥ ಒಂದು ನಕ್ಷೆಯಾಗೈತಿ. ಹೂವಿನ ಅತ್ಯಂತ ಒಳಭಾಗವನ್ನು ಹೀಗೆಂದು ಕರೆಯುತ್ತಾರೆ. ನೋಡಿ, ಹೂವಿನ ಅತ್ಯಂತ ಒಳಭಾಗವನ್ನು ಏನಂತ ಕರಿತೀವಪ್ಪ ಅಂದ್ರೆ ನಾವು ಕಾರ್ಪೆಲ್ ಅಂತ ಕರಿತೀವಿ. ಏನಂತ ಕರಿತೀವಿ? ಕಾರ್ಪೆಲ್. ಇದು ಹೂವಿನ ಅತ್ಯಂತ ಒಳಭಾಗ. ನೆಕ್ಸ್ಟ್, ಸಸ್ಯಗಳು ಬಹಳಷ್ಟು ನೀರನ್ನು ತಮ್ಮ ದೇಹದಿಂದ ಈ ಪ್ರಕ್ರಿಯೆಯ ಮೂಲಕ ದ್ರವ ರೂಪದಲ್ಲಿ ಹೊರಹಾಕುತ್ತವೆ. ನೋಡಿ, ಕ್ವಶನನ್ನು ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಕನ್ಫ್ಯೂಸ್ ಆಗಬೇಡಿ. ಭಾಳ ಜನ ಕನ್ಫ್ಯೂಷನ್ ಆಗಿ ಇಲ್ಲಿ ಬಾಷ್ಪೀಕರಣ ಅಂತ ಹಾಕ್ತಾರೆ. ಇದು ಬಾಷ್ಪೀಕರಣ ಆಗಲ್ಲ. ಇಲ್ಲಿ ಏನು ಹೇಳ್ತಾ ಇದ್ದಾರಪ್ಪ ಅಂದ್ರೆ ಅವರು ಸಸ್ಯಗಳು ಬಹಳಷ್ಟು ನೀರನ್ನು ಹೇಳ್ತಾ ಇದ್ದಾರೆ ಅವರು. ಬಹಳಷ್ಟು ನೀರನ್ನು ಅವು ಏನು ಮಾಡಕತ್ತಾವಂತ ತಮ್ಮ ದೇಹದಿಂದ ದ್ರವ ರೂಪದಲ್ಲಿ, ಯಾವ ರೂಪದಲ್ಲಿ? ದ್ರವ ರೂಪ ಅಂದರೆ ಡ್ರಾಪ್ಲೆಟ್ಸ್ಗಳ ಮುಖಾಂತರ ಹೊರ ಹಾಕಕತ್ತವಂತ. ಆವಿ ರೂಪದಲ್ಲಿ ಆಗ್ತಾ ಇದ್ರೆ ಬಾಷ್ಪೀಕರಣ ಆಗ್ತಾ ಇತ್ತು. ಇವು ಏನು ಮಾಡ್ತಾ ಇದ್ದವು? ದ್ರವ ರೂಪದಲ್ಲಿ ಹೊರ ಹಾಕ್ತಾ ಇದ್ದಾವು. ಇದಕ್ಕೆ ಏನಂತ ಕರಿತೀವಪ್ಪ ಅಂದ್ರೆ ಗಟೇಶನ್ ಅಂತ ಕರಿತೀವಿ. ಏನಂತ ಕರಿತೀವಿ? ಗಟೇಶನ್. ನೋಡಿ, ಸಸ್ಯಗಳು ಡ್ರಾಪ್ಲೆಟ್ಸ್ ಮೂಲಕ ಅಥವಾ ದ್ರವ ರೂಪದಲ್ಲಿ ಬಹಳಷ್ಟು ನೀರನ್ನು ಹೊರ ಹಾಕ್ತಾ ಇದ್ದವಪ್ಪ ಅಂದ್ರೆ ಗಟೇಶನ್ ಅಂತ ಕರಿತೀವಿ. ಆವಿಕರಣ ರೂಪದ ಮೂಲಕ ಹೊರ ಹಾಕ್ತಾ ಇತ್ತವಪ್ಪ ಅಂದ್ರೆ ಬಾಷ್ಪ ವಿಸರ್ಜನೆ ಅಥವಾ ಬಾಷ್ಪೀಕರಣ ಅಂತ ಕರಿತೀವಿ. ಓಕೆನಾ? ನೆಕ್ಸ್ಟ್, ಕುತ್ತಿಗೆಯು ತಲೆಯನ್ನು ಸೇರುವ ಕೀಲಿಗೆ ಹೀಗೆ ಎನ್ನುತ್ತೇವೆ. ಕುತ್ತಿಗೆ ತಲೆಯನ್ನು ಸೇರುವಂಥ ಕೀಲಿಗೆ ಏನಂತ ಕರಿತೀವಿ ಅಂತ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರವನ್ನು ನೋಡ್ತಾ ಬರೋದಾದರೆ ತಿರುಗಾಣಿ ಕೀಲಿ ಅಂತ ಕರಿತೀವಿ. ಏನಂತ ಕರಿತೀವಿ? ತಿರುಗಾಣಿ ಕೀಲಿ. ಈ ತಿರುಗಾಣಿ ಕೀಲಿ ಏನಪ್ಪಾ ಅಂದರೆ ಕುತ್ತಿಗೆ ತಲೆಯನ್ನು ಸೇರುವಂಥ ಒಂದು ಕೀಲಿ. ಓಕೆನಾ? ನೆಕ್ಸ್ಟ್, ಪೋಲ್ಯಾಂಡ್, ಜೆಕ್ ಗಣರಾಜ್ಯ ಮತ್ತು ಆಗ್ನೇಯ ಜರ್ಮನಿಗಳನ್ನು ಕಪ್ಪು ತ್ರಿಕೋನ ಪ್ರದೇಶಗಳೆನ್ನಲು ಕಾರಣವೇನು? ನೋಡಿ, ಯಾವ್ಯಾವ ಪ್ರದೇಶವನ್ನು ಕಪ್ಪು ತ್ರಿಕೋನ ಪ್ರದೇಶ ಅಂತ ಕರಿತೀವಪ್ಪ ಅಂದರೆ, ಒಂದು ಪೋಲ್ಯಾಂಡ್, ಇನ್ನೊಂದು ಜೆಕ್ ಗಣರಾಜ್ಯ, ಒಂದು ಪೋಲ್ಯಾಂಡ್, ಇನ್ನೊಂದು ಜೆಕ್ ಗಣರಾಜ್ಯ, ಇನ್ನೊಂದು ಆಗ್ನೇಯ ಜರ್ಮನಿ. ಇವು ಮೂರನ್ನ ಏನಂತ ಕರಿತೀವಿ ನಾವು? ಕಪ್ಪು ತ್ರಿಕೋನ ಪ್ರದೇಶ ಅಂತ ಕರಿತೀವಿ. ಯಾಕೆ ಕಪ್ಪು ತ್ರಿಕೋನ ಪ್ರದೇಶ ಅಂತ ಕರಿತೀವಿ ಅಂದರೆ, ಒಂದನೇ ಆಪ್ಷನ್ ಏನಿದೆ, ಹೆಚ್ಚು ಆಮ್ಲ ಮಳೆಯ ಪರಿಣಾಮಕ್ಕೆ ಒಳಪಟ್ಟಿರ್ತವೆ. ಎರಡನೇ ಆಪ್ಷನ್ನು ಹೆಚ್ಚು ಹಸಿರು ಮನೆ ಪರಿಣಾಮಕ್ಕೆ ಹೊಂದಿರುತ್ತವೆ. ಮೂರನೇ ಆಪ್ಷನ್ನು ಹೆಚ್ಚು ಕಲ್ಲಿದ್ದಲಿನ ಗಣಿಗಳನ್ನು ಹೊಂದಿರುತ್ತವೆ. ನಾಲ್ಕನೇ ಆಪ್ಷನ್ನು ಹೆಚ್ಚು ಪೆಟ್ರೋಲಿಯಂ ಉತ್ಪನ್ನಗಳನ್ನು ಉತ್ಪಾದಿಸುತ್ತವೆ. ಇದಕ್ಕೆ ಸರಿಯಾದ ಉತ್ತರ ಫಸ್ಟ್ ಆಪ್ಷನ್, ಹೆಚ್ಚು ಆಮ್ಲ ಮಳೆಯ ಪರಿಣಾಮಕ್ಕೆ ಒಳಪಟ್ಟವು. ಅದಕ್ಕಾಗಿ ಇವುಗಳನ್ನು ಕಪ್ಪು ತ್ರಿಕೋನ ಪ್ರದೇಶ ಅಂತ ಕರಿತೀವಿ. ಯಾವುವು? ಪೋಲ್ಯಾಂಡ್, ಜೆಕ್ ಗಣರಾಜ್ಯ ಮತ್ತು ಆಗ್ನೇಯ ಜರ್ಮನಿ. ನೆಕ್ಸ್ಟ್, ಆಮ್ಲ ಮಳೆಗೆ ಕಾರಣವಾಗುವ ರಾಸಾಯನಿಕಗಳೆಂದರೆ? ನೋಡಿ, ಯಾವ ರಾಸಾಯನಿಕಗಳು ಆಮ್ಲ ಮಳೆಗೆ ಕಾರಣ ಆಗ್ತಾವಂತೆ ಪ್ರಶ್ನೆ ಇದೆ. ಇದರ ಬಗ್ಗೆ ಕೂಡ ನಾನು ಹೇಳಿದ್ದೀನಿ. ಆಮ್ಲ ಮಳೆಯ pH ಮೌಲ್ಯ 5.6ಕ್ಕಿಂತ ಕಡಿಮೆ ಇರ್ತೈತಿ, 5.6ಕ್ಕಿಂತ ಕಡಿಮೆ ಇರ್ತೈತಿ ಅನ್ನೋದನ್ನು ಕೂಡ ಆಮ್ಲಗಳ pH ಮೌಲ್ಯ ಬಗ್ಗೆ ಹೇಳಿದ್ದೀನಿ. ನೆಕ್ಸ್ಟ್, ಇದರಲ್ಲಿ ಆಮ್ಲ ಮಳೆಗೆ ಕಾರಣವಾಗುವ ರಾಸಾಯನಿಕಗಳ ಬಗ್ಗೆಯೂ ಹೇಳಿದ್ದೀನಿ ನಾನು. ಯಾವ್ಯಾವಪ್ಪ ಅಂದರೆ, ಒಂದು ಸಲ್ಫರ್ ಡೈಆಕ್ಸೈಡ್, ಇನ್ನೊಂದು ನೈಟ್ರೋಜನ್ ಆಕ್ಸೈಡ್. ಓಕೆನಾ? ನೆಕ್ಸ್ಟ್, ಪ್ರಾತ್ಯಕ್ಷಿಕೆಯೊಂದರಲ್ಲಿ ವಿಜ್ಞಾನ ಶಿಕ್ಷಕರು ಮ್ಯಾಗ್ನೀಷಿಯಂ ತಂತಿಯನ್ನು ತೆಗೆದುಕೊಂಡು ಹೊರಪದರವನ್ನು ಮರಳು ಕಾಗದದಿಂದ ಉಜ್ಜಿ ನಂತರ ಉರಿದರು. ಈ ಪ್ರಾತ್ಯಕ್ಷಿಕೆಯಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ತಮಗಿದ್ದ ಕುತೂಹಲ ಕುರಿತು ಚರ್ಚಿಸುತ್ತಾ ಅದರ ಸಂಯೋಗ ಪ್ರಕ್ರಿಯೆಯನ್ನು ಸಾಮಾನ್ಯೀಕರಿಸಿದರು. ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಈ ವಿಧಾನವನ್ನು ಹೀಗೆ ಹೆಸರಿಸುತ್ತಾರೆ. ನೋಡಿ, ಪ್ರಾತ್ಯಕ್ಷಿಕೆಯೊಂದರಲ್ಲಿ ವಿಜ್ಞಾನ ಶಿಕ್ಷಕರು ಏನು ಮಾಡತ್ತಾರಂತ, ಮ್ಯಾಗ್ನೀಷಿಯಂ ತಂತಿಯನ್ನು ತೆಗೆದುಕೊಂಡಾರ. ಆ ಮ್ಯಾಗ್ನೀಷಿಯಂ ತಂತಿಯನ್ನು ತೆಗೆದುಕೊಂಡು ಹೊರಪದರ, ಮ್ಯಾಗ್ನೀಷಿಯಂ ತಂತಿಯ ಹೊರಪದರ ಇಲ್ಲ, ಅದನ್ನು ಮರಳು ಕಾಗದದಿಂದ ಉಜ್ಜಿ ನಂತರ ಏನು ಮಾಡತ್ತಾರ, ಅದನ್ನು ಉರ್ಸಾಕತ್ತಾರ, ಅಂದರೆ ಅದನ್ನು ಬೆಂಕಿ ಹಚ್ಚಾರ. ಈ ಪ್ರಾತ್ಯಕ್ಷಿಕೆಯಲ್ಲಿ ವಿದ್ಯಾರ್ಥಿಗಳು ಏನು ಮಾಡತ್ತಾರ, ಶಿಕ್ಷಕರೊಂದಿಗೆ ತಮಗಿದ್ದ ಕುತೂಹಲ ಕುರಿತು ಏನು ಮಾಡತ್ತಾರ, ಚರ್ಚೆ ಮಾಡತ್ತಾರ ಮತ್ತು ಅದರ ಸಂಯೋಗ ಕ್ರಿಯೆಯನ್ನು ಸಾಮಾನ್ಯೀಕರಿಸ್ತಾ ಇದ್ದಾರೆ. ಈ ವಿಧಾನ ಕಲಿಕೆ ಯಾವ ವಿಧಾನ ಐತಪ್ಪ ಅಂದರೆ ಇದು ರಚನಾತ್ಮಕ ಕಲಿಕೆ. ಯಾವ ಕಲಿಕೆ? ರಚನಾತ್ಮಕ ಕಲಿಕೆ. ನೆಕ್ಸ್ಟ್, ಇವುಗಳಲ್ಲಿ 4ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಸ್ಯಗಳ ವಿಧಗಳನ್ನು ಅರ್ಥೈಸಲು ಅನುಕೂಲಿಸುವ ಉತ್ತಮ ವಿಧಾನವೆಂದರೆ? ನೋಡಿ, ಈ ಕೆಳಗೆ ಕೊಟ್ಟಿರುವಂಥ 4 ಆಪ್ಷನ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ಸಸ್ಯಗಳ ವಿಧ ಎಂಬ ಪಾಠವನ್ನು ಅರ್ಥೈಸಲು ಅನುಕೂಲಿಸುವಂಥ ಉತ್ತಮ ವಿಧಾನ ಯಾವುದತ್ತೆ ಪ್ರಶ್ನೆಯಾಗಿದೆ. ಇದಕ್ಕೆ ನಾವು ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ, ವಿದ್ಯಾರ್ಥಿಗಳನ್ನು ಏನು ಮಾಡಬೇಕು, ನಾವು ಹತ್ತಿರದ ಉದ್ಯಾನವನಕ್ಕೆ ಕರೆದೊಯ್ದು ವಿವರಣೆ ನೀಡಬೇಕು, ಅದರ ಬಗ್ಗೆ ವಿವರಿಸಬೇಕು. ಅವಾಗ ಅವರಿಗೆ ಗೊತ್ತಾಗ್ತೈತೆ ಅದರ ಬಗ್ಗೆ.
ಒಬ್ಬ ವಿದ್ಯಾರ್ಥಿಯು ಅಂಗಡಿಯೊಂದರಲ್ಲಿ ಏನು ಮಾಡ್ತಾ ಇದ್ದಾನೆ? 1 kg ತುಪ್ಪವನ್ನು ಖರೀದಿಸ್ತಾ ಇದ್ದಾನೆ. ಆಗ ಅದನ್ನು ಖರೀದಿ ಮಾಡಿ ಪ್ಯಾಕೆಟ್ ಮೇಲೆ ಕೊಟ್ಟಿರುವಂಥ 1 kg ಇರುವ ಬದಲಿಗೆ ಏನು ಕೊಟ್ಟಾರ? ಪ್ಯಾಕೆಟ್ ಮೇಲೆ 900 ml ಅಂತ ಕೊಟ್ಟಾರ. ಅದನ್ನು ಗಮನಿಸ್ತಾನವ. ಗಮನಿಸಿದ ನಂತರ ಏನು ಮಾಡ್ತಾನಂತ? ಅಂಗಡಿಯವನಲ್ಲಿ ಚರ್ಚಿಸ್ತಾನಂತ. ಯಾರಲ್ಲಿ? ಅಂಗಡಿಯವನಲ್ಲಿ. ಅದನ್ನು ಕಲಿಕೆಯ 5E ಮಾದರಿಯಲ್ಲಿ ಹೀಗೆನ್ನುತ್ತಾರೆ ಅಂತೇಳಿ ಕೇಳ್ತಾರೆ. ಈ 5E skill ಅದಾವಲ್ಲ, ಅದರಲ್ಲಿ ಯಾವುದಕ್ಕೆ ಇದು ಒಂದು ಬೆಸ್ಟ್ ಎಕ್ಸಾಂಪಲ್ ಆಗೈತಿ? ಈ ರೀತಿಯಾಗಿ ಮಾಡೋದು ಯಾವುದಕ್ಕೂ ಒಂದು ಬೆಸ್ಟ್ ಎಕ್ಸಾಂಪಲ್ ಆಗೈತೆ ಅಂತ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಮೂರನೇ ಆಪ್ಷನ್ ವಿಸ್ತರಣೆ. ವಿಸ್ತರಣೆಗೆ ಇದು ಎಕ್ಸಾಂಪಲು. ಓಕೆನಾ? ಬೇರುಗಳು ಗುರುತ್ವಾನವರ್ತನೆಯನ್ನು ತೋರುತ್ತವೆ. ಬೇರುಗಳು ಏನು ಮಾಡ್ತಾವೆ? ಗುರುತ್ವಾನವರ್ತನೆಯನ್ನು ತೋರ್ತವು. ಈ ಪರಿಕಲ್ಪನೆಯನ್ನು 5ನೇ ತರಗತಿ ಅಭ್ಯರ್ಥಿಗಳಿಗೆ ಅನುಕೂಲಿಸಲು ಸೂಕ್ತವಾದ ವಿಧಾನ. ಈ ರೀತಿಯಾಗಿ ನಾವು ಯಾವುದರ ಮೂಲಕ ಅವರಿಗೆ ಒಂದು ಕಲಿಕೆಯನ್ನು ಉಂಟು ಮಾಡಬೇಕು ಅಂದರೆ ನೇರಾನುಭವ ಚಟುವಟಿಕೆಯ ಮೂಲಕ ಕಲಿಕೆಯನ್ನು ಉಂಟು ಮಾಡಿದರೆ ಅವರಿಗೆ ಎಫೆಕ್ಟಿವ್ ಟೀಚಿಂಗ್ ಆಗುತ್ತೆ ಅದು. ಓಕೆನಾ? ನೆಕ್ಸ್ಟ್, ಮಕ್ಕಳಿಗೆ ಪರಿಸರ ಸಂರಕ್ಷಣೆ ಮತ್ತು ಕಾಳಜಿ ಕುರಿತು ಅರ್ಥೈಸುವಾಗ ಶಿಕ್ಷಕರು ಯಾರ ಬಗ್ಗೆ ಹೇಳತ್ತಾರಪ್ಪ ಅಂದ್ರೆ ಸಾಲು ಮರದ ತಿಮ್ಮಕ್ಕವರ ಕಥೆಯನ್ನು ಹೇಳುತ್ತಿದ್ದಾರೆ. ನೋಡಿ, ಪರಿಸರ ಸಂರಕ್ಷಣೆ ಮತ್ತು ಕಾಳಜಿ ಎಂಬ ಕುರಿತು ಅಂದರೆ ಅದರ ಪಾಠದ ಕುರಿತು ಒಂದು ವಿವರಿಸುವಾಗ ಅರ್ಥೈಸುವಾಗ ಮಕ್ಕಳು ಈ ಶಿಕ್ಷಕರು ಏನು ಮಾಡತ್ತಾರ? ಸಾಲು ಮರದ ತಿಮ್ಮಕ್ಕವರ ಕಥೆಯನ್ನು ಹೇಳ್ತಾ ಇದ್ದಾರೆ. ಹೌದಾ? ಇದರಿಂದ ಗುರುತಿಸಿಕೊಳ್ಳಬಹುದಾದ ಪ್ರಜ್ಞೆ ಯಾವುದಂತೆ ಪ್ರಶ್ನೆ ಆಗಿದೆ. ಹಾಗಾದರೆ ನಾವು ಗೊತ್ತಾಗಬೇಕು ಸಾಲು ಮರದ ತಿಮ್ಮಕ್ಕ ಯಾವುದಕ್ಕೆ ಸಂಬಂಧಪಟ್ಟಾರ? ಇವರು ಮರಗಳನ್ನು ನೆಟ್ಟಿದ್ರು ಮತ್ತು ಮರಗಳನ್ನು ತಮ್ಮ ಮಕ್ಕಳಂತೆ ಪ್ರೀತಿ ಮಾಡ್ತಾಯಿದ್ರು. ಹೌದಾ? ಇವರಿಗೆ ಸಾಲು ಮರದ ತಿಮ್ಮಕ್ಕ ಅವರಿಗೆ ಮಕ್ಕಳೇ ಇದ್ದಿದ್ದಿಲ್ಲ. ಅವಾಗ ಏನು ಮಾಡ್ತಾಯಿದ್ರು ಅವರು ಸಾಲು ಮರದ ತಿಮ್ಮಕ್ಕ ಮತ್ತು ಅವರ ಪತಿ, ಅವರ ಗಂಡ ಇಬ್ಬರು ಸೇರಿಕೊಂಡು ಏನು ಮಾಡಿದರು? ರೋಡಿನ ಎರಡೂ ಬದಿಗಳಲ್ಲಿ ಮರಗಳನ್ನು ನೆಟ್ಟು ಆ ಮರಗಳನ್ನೇ ತಮ್ಮ ಮಕ್ಕಳಂತೆ ಸಾಕಿದರು. ಯಾರು? ಸಾಲು ಮರದ ತಿಮ್ಮಕ್ಕ. ಸಾಲು ಮರದ ತಿಮ್ಮಕ್ಕ ಅವರು ಇತ್ತೀಚೆಗೆ ನಿಧನ ಹೊಂದಿದ್ದಾರೆ. ಅವರು ಮಾಡಿದಂಥ ಸಾಧನೆಗೆ ನಾವು ಅವರಿಗೆ ಮೆಚ್ಚಲೇಬೇಕು. ಹೌದಾ? ಇಂಥ ಕಥೆಗಳನ್ನು ಏನು ಮಾಡ್ತಾ ಇದ್ದಾರೆ? ಸಾಲು ಮರದ ತಿಮ್ಮಕ್ಕ ಬಗ್ಗೆ ಮಕ್ಕಳಿಗೆ ಹೇಳತ್ತಾರ. ಇದರಿಂದ ಮಕ್ಕಳು ಯಾವುದನ್ನು ತಮ್ಮಲ್ಲಿ ಯಾವ ಪ್ರಜ್ಞೆಯನ್ನು ಗುರುತಿಸ್ಕೋತಾರೆ ಅಂದರೆ ಪಾರಿಸರಿಕ ಮೌಲ್ಯವನ್ನು ಗುರುತಿಸ್ಕೋತಾರೆ. ಯಾವ ಮೌಲ್ಯವನ್ನು? ಪಾರಿಸರಿಕ ಮೌಲ್ಯವನ್ನು. ನೆಕ್ಸ್ಟ್ ಲಾಸ್ಟ್ ಕ್ವಶನ್, 2ನೇ ತರಗತಿ ವಿದ್ಯಾರ್ಥಿಗಳಿಗೆ ಜಲವಾಸಿ ಪ್ರಾಣಿಗಳ ಪರಿಕಲ್ಪನೆಯಲ್ಲಿ ಸ್ಪಷ್ಟತೆ ತರಲು ಇದೊಂದು ಸೂಕ್ತ ವಿಧಾನವಾಗಿದೆ. ನೋಡಿ, ಎಷ್ಟನೇ ತರಗತಿ ವಿದ್ಯಾರ್ಥಿ? 2ನೇ ತರಗತಿ ವಿದ್ಯಾರ್ಥಿಗಳಿಗೆ ಯಾವುದರ ಬಗ್ಗೆ ಹೇಳಬೇಕಾಗೈತಿ? ಜಲವಾಸಿ ಪ್ರಾಣಿಗಳ ಪರಿಕಲ್ಪನೆಯಲ್ಲಿ ಸ್ಪಷ್ಟತೆ ಅಂದರೆ ಜಲವಾಸಿ ಪ್ರಾಣಿಗಳ ಬಗ್ಗೆ ಸ್ಪಷ್ಟತೆ ಅಂದರೆ ನೋಡೋದ್ರ ಮೂಲಕ ಅವರಿಗೆ ಸ್ಪಷ್ಟತೆ ಜಾಸ್ತಿ ಬರ್ತೈತಿ. ಅದಕ್ಕಾಗಿ ಅವರು ಯಾವ ವಿಧಾನವನ್ನು ಬಳಸಬೇಕಪ್ಪ ಅಂದ್ರೆ ಅವರು ಅವರನ್ನು 2ನೇ ತರಗತಿ ವಿದ್ಯಾರ್ಥಿಗಳನ್ನು ಜಲಚರ ಸಂಗ್ರಹಾಲಯವನ್ನು ತೋರಿಸಿ ವಿವರಿಸುವುದು. ಹೌದಾ? ಅಥವಾ ಜಲಚರ ಸಂಗ್ರಹಾಲಯಕ್ಕೆ ಕರ್ಕೊಂಡೋಗಿ ಅಲ್ಲಿ ಅಕ್ವೇರಿಯಂನ ತೋರಿಸಿ ಅಲ್ಲಿರುವಂಥ ಮೀನುಗಳ ಬಗ್ಗೆ ಪರಿಕಲ್ಪನೆ ಸೃಷ್ಟಿಸಿ ತೋರಿಸುವುದು. ಇದರ ಮೂಲಕ ಕಲಿಕೆ ಏನಾಗ್ತೈತಿ? ಅವರಿಗೆ ಎಫೆಕ್ಟಿವ್ ಆಗ್ತೈತಿ. ಓಕೆನಾ? ಇದಿಷ್ಟೇನಾಗಿತ್ತಪ್ಪ ಅಂದರೆ 2020ರ EVS ಪ್ರಶ್ನೆ ಪತ್ರಿಕೆಯ ಬಗ್ಗೆ ಡಿಸ್ಕಷನ್ ಕ್ಲಾಸ್ ಆಗಿತ್ತು. ಇದೇ ರೀತಿಯ ಇನ್ನಿತರ ತರಗತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.